ಎಲ್ಲರೂ ಸಹ ಮಾಡಿಸಿದ್ದೀವಿ. ಇನ್ನೂ ಯಾರು ಸಹ ಮಾಡಿಸಿಲ್ವೋ ಅಂಥವರು ತಕ್ಷಣವೇ ಕಾರ್ಮಿಕ ಕಾರ್ಡ್ನ ಮಾಡಿಸ್ಕೋಬೇಕಂತ ನಾನು ಕೇಳ್ಕೊಳ್ತೀನಿ. ಅದರಿಂದ ಬಹಳ ಉಪಯೋಗ ಆಗಿದೆ. ಒ- ಮರಣ ಅಂದರೆ ಒಂದು ಲಕ್ಷ ಗಂಟ ಮತ್ತು ಆಕ್ಸಿಡೆಂಟು ಇಲ್ಲ ಬೇರೆ ಏನೇ ತೊಂದರೆಗಳಾದ್ರೂ ಅದರಿಂದ ಸಹ ಹಣ ಬರುತ್ತೆ. ಮತ್ತೆ ಕಾರ್ ನ- ನಮ್ಮ ಕೆ ಪಿ ಎ ನಾಗೇಶ್ವರ ನೇತೃತ್ವದಲ್ಲಿ ಹಾಗೂ ಪರಮೇಶ್ವರ ನೇತೃತ್ವದಲ್ಲಿ ಒಂದು ಯೋಜನೆಯನ್ನು ಜಾರಿಗೊಳಿಸ್ತಾ ಇದ್ದೀವಿ. ಇದೇನಪ್ಪ ಅಂದರೆ ಬರೀ ಹತ್ತು ರೂಪಾಯಿ ಕೊಡೋದು. ಯಾರನ್ನ ಯಾರಾದರೂ ನಮ್ಮ ಛಾಯಾಗ್ರಾಹಕರು ಅಂದರೆ ಎಲ್ಲೇ ಜಿಲ್ಲಾವಾರಲ್ಲಿ ಮೆಂಬರ್ಶಿಪ್ ಆಗಿರಬೇಕು, ತಾಲೂಕು ತಾಲೂಕು ಸಹ ಮೆಂಬರ್ಶಿಪ್ ಆಗಿರಬೇಕು, ಅಂಥ ಸದಸ್ಯರನ್ನೆಲ್ಲ ನಾವು ಸೇರಿಸ್ಕೊಳ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಆ ಒಂದು ಲಕ್ಷ ರೂಪಾಯಿ ಹೇಗೆ ಕೊಡ್ತಾ ಇದ್ದೀವಿ ಅಂದ್ರೆ, ನಾವೇ ಸದಸ್ಯರುಗಳು ಒಬ್ಬ ಮರಣ ಅಂತ ಗೊತ್ತಾರೆ ಒಂದು ಆ್ಯಪ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆ ಆ್ಯಪಿಂದ ಹತ್ತತ್ತು ರೂಪಾಯಿ ಕಳಿಸೋದಷ್ಟೇ. ಒಬ್ಬ ಯಾರೋ ನಮ್ಮ ಸಹಾಯಕರ ಸಹೋದರರು ಯಾರನ್ನಾಗಲಿ ತೀರೋದ್ರೆ ಬರೀ ಹತ್ತು ರೂಪಾಯಿ ಕೊಟ್ಟು ನಾವೆಲ್ಲ ಹತ್ತು ರೂಪಾಯಿ ಸೇರಿಸಿ ಸೇರಿಸಿ ಕೊನೆಗೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಒಂದು ವಾರದೊಳಗೆ, ಒಂದು ಹತ್ತು ದಿವಸದೊಳಗೆ ಅವ್ರಿಗೆ ತಲುಪುತ್ತೆ. ಈಗ ಅದು ಮಾತ್ರ ಜಾರಿಲಿತ್ತು. ಈಗ ನಾನು ಬರ್ತಾ ಇದ್ದಾಗ ಉಪಾಧ್ಯಕ್ಷರು ಎಲ್ಲ, ಇಬ್ಬರು ಉಪಾಧ್ಯಕ್ಷರು ನಾವು ಜೊತೆಗೆ ಬಂದು, ಸೊ ಬರೀ ಮರಣ ಹೊಂದಿದವ್ರಿಗೆ ಕೊಟ್ಟರೆ ಪ್ರಯೋಜನ ಇಲ್ಲ. ಜೊತೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆದಾಗ ಅದರಿಂದ ಸ್ವಲ್ಪ ಹಣ ಕೊಡಬೇಕು ಅಂತೇಳಿ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ಅದು ಆಗುತ್ತೆ.
हम आपके साथ है। अगर म्युनिसिपालिटी में भी आपको अगर कुछ है, बिल्कुल आपके साथ है। और एक मेमोरेंडम आप हम मिलकर डी सी मैडम और इंचार्ज मंत्री और हमारे सी एम सी मंत्री को देंगे कि आपका जितने लोग यहाँ पर रेसिडेंट नहीं है, उनके लिए कॉलोनी अलॉट करो बोल के फोटोग्राफर एसोसिएशन की तरफ से मैं आपके साथ चलूंगा। इतना कहते मैं अपनी बात खत्म करता हूँ।
ಬಂದೀನಿ. ಹೀಗಾಗಿ ಈಗ ಮುಂದೆ ಏನೇ ಕಾರ್ಯಕ್ರಮ ಬಂದು ಏನ್ ಮಾಡ್ತಾ ಇದ್ರಿ, ನಮ್ಗೆ ತೋಲ್ ಖುಷಿ ಇದೆ. ಯಾವಾಗ ನಾವು ಫೋಟೋಗ್ರಫಿ ಮಾಡಿ ನಾವು ಲ್ಯಾಮಿನೇಷನ್ ಮಾಡಕ್ ಹೋದಾಗ ಮನೆ ಮನೆ ಹೋಗ್ತೀವಿ ನಾವು. ಫೋಟೋಗ್ರಫಿ ಹಾಲತ್ ಏನಿತ್ತಂದ್ರಾಗ ಮನೆ ಕ್ಯಾಮ್ರಾ ತಗೊಂಡು ಹೋದ್ರಿ ಅದು ನೋಡ್ತಾ ಇದ್ದಿಲ್ಲ. ಬಟ್ ಇವಾಗಿಂದ ಆಗಿನ ಫೋಟೋಗ್ರಫಿದ ಹೆಂಗಿತ್ತು ಅಂದ್ರೆ ತೋಲ್ ಕಷ್ಟ ಇತ್ತು. ಬಟ್ ಇವಾಗ ಏನದ, ಎಲ್ಲ ಎಲ್ಲ ಬಂದೆ, ಇನ್ಸ್ಟ್ರೂಮೆಂಟ್ ಎಲ್ಲ ಹೊಸ ಬಂದಿದೆ, ಅದರೆಲ್ಲ ಒಂದು ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಅದರಲ್ಲಿ ಈ ಬೀದರ್ದಾಗ ಇಂಥ ಪ್ರೋಗ್ರಾಮ್ ಮಾಡಿ ಅದ್ರಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕಾಗಿ ಈ ನಿಮ್ಮ ಟೀಮಿನ ಎಲ್ಲ ಠಾಕೂರ್ ಅವರಿಗೆ ಅವೆಲ್ಲ ನಿಮ್ದು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಮತ್ತೆ ಮುಂದೆ ಏನ್ ಬಿದ್ದರು ನಿಮ್ಮ ಕಡೆ ನಾವು ಟ್ವೆಂಟಿ ಒನ್ ಸೇವೆ ಇರ್ತೀವಿ. ಅದ್ರಾಗ ಸರ್ಕಾರ ಅಂದಿದೆ, ನೀವು ಏನ್ ಬೇಕು ನಮ್ಮ ಅವಾಗ ಟ್ವೆಂಟಿ ಒನ್ ಯಾವಾಗ ಕರೀರಿ, ನಾವು ನಿಮ್ಮ ಕಡೆ ಇದೆ ಅಂತ ಹೇಳಿ ಎರಡು ಅದಕ್ಕೆ ತುಂಬಾ ಧನ್ಯವಾದ.
Eighty six World Photography Day के सबको शुभकामनाएं। आज हमारे बेंगलुरु से उपाध्यक्ष सर रवि कुमार सर और यम राजू सर और हमारे ಉಸ್ತುವಾರಿ, ಕಲ್ಯಾಣ ಕರ್ನಾಟಕ ಉಸ್ತುವಾರಿ रविशंकर सर, सबको मैं हार्दिक स्वागत करता हूं, जो आज बीदर जिले में इतना अच्छा प्रोग्राम को उन्होंने अटेंड करे और हमारे फोटोग्राफर को एसोसिएशन के बारे में नॉलेज दिए, एसोसिएशन में ज्वाइन होने के लिए क्या क्या फ़ायदा होता है, क्या क्या नहीं, हर चीज़ उन्होंने एक पर्सनली हेल्थी डिस्कशन जैसा करके उन्होंने हम बीदर डिस्ट्रिक्ट पूरे फोटोग्राफर को एक होने के बारे में सबको सहमति दी है। इसके लिए शुक्रिया।
धन्यवाद बहुत धन्यवाद।
ಅದೇ ರೀತಿ
आपका हार्दिक स्वागत है हमारे आज के इस वर्ल्ड फोटोग्राफी डे का।
ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಮಾಲಾರ್ಪಣೆಯನ್ನು ಪಪ್ಪು ಫಾಟಕ್ ಹಾಗೂ ರಾಹುಲ್ ಕುಲಕರ್ಣಿ ನಮ್ಮ ನಿರ್ದೇಶಕ
श्री जीव सिंह ठाकुर जी, आपको भी
ರಾಜ್ಯಾಧ್ಯಕ್ಷ
एक बार जोरदार तालियों के साथ।
ಇನ್ನೋರ್ವ ಅತಿಥಿಗಳಾದಂಥ ಶ್ರೀ ಧನರಾಜ್ ಅಕಡಿ, ನಗರಸಭೆ ಸ- ನಗರಸಭೆ ಉಪಾಧ್ಯಕ್ಷರು ಇವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ. ಪೂರ್ವದ ಮೆರವಣಿಗೆಯಲ್ಲಿ ಆಗಮಿಸಿದಂತ.